ವೃಷಭ ರಾಶಿಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಸೆಪ್ಟೆಂಬರ್ ತಿಂಗಳ ವೃಷಭ ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡೋದಾದ್ರೆ ಉತ್ತಮವಾದಂಥ ಅವಕಾಶ ಮತ್ತು ಉತ್ತಮವಾದಂಥ ಜೀವನ. ಬನ್ನಿ, ಈ ವಿಡಿಯೋನ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡಿ ಹಾಗೂ ಈ ವಿಡಿಯೋಗೊಂದು ಲೈಕನ್ನು ಕೊಡಿ. ನೋಡಿ, ವೃಷಭ ರಾಶಿಯವರಿಗೆ ವಿಶೇಷವಾಗಿ ಈ ತಿಂಗಳಿನಲ್ಲಿ ಪ್ರಾರಂಭದಲ್ಲೇ ಉತ್ತಮವಾದಂಥ ಅವಕಾಶವೂ ಕೂಡ ಆಗುವಂತಹ ಸಾಧ್ಯತೆ ಇದೆ ಮತ್ತು ಈ ತಿಂಗಳಿನಲ್ಲಿ ಉತ್ತಮವಾದಂತಹ ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವೃತ್ತಿ ಜೀವನದ ದೃಷ್ಟಿಯಿಂದ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ನೀವು ಹೋದಂತಹ ಎಲ್ಲ ಹೋಗಿದಂತಹ ಎಲ್ಲ ಕೆಲಸವೂ ಕೂಡ ಕಾರ್ಯಸಿದ್ಧಿಯಾಗುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ಕೆಲಸದಲ್ಲಿ ನೀವು ಹೆಚ್ಚು ಕಷ್ಟವನ್ನು ಪಡುವ ಪಡಲೇಬೇಕಾಗತ್ತೆ. ಹೆಚ್ಚು ನೀವು ಶ್ರಮವನ್ನು ವಹಿಸಲಿಲ್ಲ ಅಂದರೆ ನಾನಾ ರೀತಿಯಾದಂತಹ ಕಷ್ಟಗಳನ್ನು ಎದುರಿಸುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ನೀವು ಉತ್ತಮವಾದಂತಹ ಅವಕಾಶ ಇದೆ, ನೀವು ಪ್ರಯತ್ನ ಮಾಡಲಿಲ್ಲ ಅಂದರೆ ಅದು ನಿಮ್ಮ ಲೇಸಿನೆಸ್ ಅನ್ನೋದು, ಹೌದಾ? ನಿಮ್ಮ ಲೇಸಿನೆಸ್ಸು, ಓಕೆನಾ? ನಾವು ಹೇಳಿರ್ತೀವಿ, ಒಂದು ಒಳ್ಳೆ ಪ್ರೆಡಿಕ್ಟ್ ಅನ್ನೋದನ್ನು ಮಾಡಿರ್ತೀವಿ ನಾವು ನಿಮಗೆ. ಈ ತಿಂಗಳು, ಈ ವರ್ಷ ನಿಮಗೆ ತುಂಬ ಅದೃಷ್ಟ ಇದೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ನಾವು ಹೇಳಿರ್ತೀವಿ. ನೀವು ಪ್ರಯತ್ನವನ್ನು ಪಡದೆ ಮುಟ್ಟಿದ್ದೆಲ್ಲ ಚಿನ್ನ ಆಗು ಅಂದರೆ ಹೇಗಾಗುತ್ತೆ? ಅದು ಆಗೋದಿಲ್ಲ. ಹಾಗಾಗಿ ನಿಮಗೆ ಪ್ರಯತ್ನವನ್ನು ಪಡಬೇಕು, ಹೌದಾ? ಹಾಗೆ ಈ ತಿಂಗಳು ಕೂಡ ಅಷ್ಟೇ ಉತ್ತಮವಾದಂಥ ಅವಕಾಶ, ಅದರ ತಕ್ಕನಂಗೆ ನೀವು ಶ್ರಮವನ್ನು ಹಾಕಲೇಬೇಕು. ಆ ಶ್ರಮವನ್ನು ಹಾಕಿದ್ರೆ ನಿಮಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಗುರುಗಳೇ, ಈ ತಿಂಗಳಲ್ಲಿ ನೀವು ಹೇಳಿದ್ದೀರಾ ಹಬ್ಬ ಲಾಭ ಇದೆ ಅಂತ ಹೇಳ್ತೀರಾ, ಆದರೆ ನಾನು ಹೋಗುವಂತಹ ಜಾಗಕ್ಕೆ ನನಗೆ ಅನುಕೂಲ ಆಗುತ್ತಾ ಅಂತ ನೀವು ಕೇಳ್ತೀರಾ. ಆದರೆ ಈ ತಿಂಗಳಿನಲ್ಲಿ ವಿಶೇಷವಾದಂತಹ ಅನುಕೂಲವನ್ನು ನೀವು ಕಾಣುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಯಾವುದೇ ರೀತಿಯಾದಂಥ ಅನಾನುಕೂಲಗಳು ನಿಮಗೆ ಬರೋದಿಲ್ಲ ಮತ್ತು ಯಾವುದೇ ರೀತಿಯಾದಂಥ ತಡೆ ಅನ್ನೋದು ನಿಮಗೆ ಬರೋದಿಲ್ಲ ಈ ಒಂದು ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ನೋಡೋದಾದರೆ. ನೋಡಿ, ಸ್ವಲ್ಪ ಗುರುವಿನ ಪ್ರಭಾವದಿಂದ ನಿಮಗೆ ಸ್ವಲ್ಪ ವಿಶೇಷವಾದಂಥ ಅದೃಷ್ಟವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ನೀವೇನಾದರೂ ಸ್ವಂತ ಉದ್ಯಮವನ್ನು ಮಾಡ್ತಾ ಇದ್ದರೆ ಮತ್ತು ಸ್ವಂತ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ದರೆ ನಿಮಗೆ ವಿಶೇಷವಾದಂಥ ಲಾಭ ಮತ್ತು ಅದೃಷ್ಟದ ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸ್ವಲ್ಪ ಅಧ್ಯಯನವನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟಕರ ಆಗಬಹುದು. ಯಾಕೆಂದರೆ ಬಹಳಷ್ಟು ರೀತಿಯಾದಂಥ ಚಂಚಲ ಮನಸ್ಸು, ಓಕೆನಾ, ಬಹಳಷ್ಟು ರೀತಿಯಾದಂಥ ಗೊಂದಲಗಳು ಮತ್ತು ನೈಜವಾಗಿರ್ತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗಬಹುದು ನಿಮಗೆ. ಅಂದರೆ ಎಲ್ಲವೂ ಕೂಡ ಅಧ್ಯಯನವನ್ನು ಮಾಡಿ ಹೋಗ್ತೀರಾ, ಆದರೆ ಪರೀಕ್ಷೆಯ ಸ್ಥಳಕ್ಕೆ ಹೋಗುವಷ್ಟರಲ್ಲಿ ನಾನಾ ರೀತಿಯಾದಂಥ ಕಷ್ಟಗಳು ಎದುರಿಸುವಂಥ ಎಲ್ಲ ಮರ್ತು ಹೋಗಬಹುದು ಅಥವಾ ಏನಾದರೂ ಒಂದು ರೀತಿಯಲ್ಲಿ ಕಷ್ಟ ಆಗಬಹುದು ಮತ್ತು ಭಾಳಷ್ಟು ಆಂಗ್ಸೈಟಿ ಅನ್ನೋದು ನಿಮಗೆ ಆಗುವಂಥ ಸಾಧ್ಯತೆ ಇದೆ. ಭಾಳಷ್ಟು ರೀತಿಯಾದಂಥ ಆತಂಕಕ್ಕೆ ಒಳಗಾಗುವಂಥ ಸಾಧ್ಯತೆಯು ಕೂಡ ವಿದ್ಯಾರ್ಥಿಯಲ್ಲಿ ಇರ್ತಕ್ಕಂಥದ್ದು. ಭಾಳಷ್ಟು ನೀವು ಆತಂಕಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಗಣೇಶನನ್ನು ಆರಾಧನೆಯನ್ನು ಮಾಡಿಕೊಂಡು ನೀವು ಪರೀಕ್ಷೆಯನ್ನು ಬರೆದ್ರೆ ನಿಮಗೆ ಉತ್ತಮವಾದಂಥ ಅಂಕವನ್ನು ನೀವು ಗಳಿಸುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸ್ವಲ್ಪ ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಕಲಹಗಳು ಉಂಟಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ನೀವು ನೀವು ಆದಷ್ಟು ನೀವಾಗ ನೀವೇ ಸೋಲ್ಬೇಕು ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಸ್ವಲ್ಪ ಸಣ್ಣ ಪುಟ್ಟ ವಿಚಾರದಲ್ಲಿ ಸ್ವಲ್ಪ ಕೌಟುಂಬಿಕ ಕಲಹಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ದೂರ ಪ್ರಯಾಣವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ದೂರ ಪ್ರಯಾಣವನ್ನು ಮಾಡೋದ್ರಿಂದ ಸಾಕಷ್ಟು ರೀತಿಯಾದಂಥ ಆತಂಕಗಳು, ಸಾಕಷ್ಟು ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಶುಕ್ರ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಕ್ರನ ಪ್ರಭಾವದಿಂದ ಸ್ವಲ್ಪ ಒತ್ತಡವೂ ಕೂಡ ಬಹಳಷ್ಟು ಹೆಚ್ಚಾಗುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳು ಕೂಡ ಅಷ್ಟೇ, ನೀವು ವ್ಯಾಪಾರ ವಹಿವಾಟುಗಳನ್ನು ಮಾಡುವಂಥ ವ್ಯಕ್ತಿಗಳು ಕೂಡ ಆದರೂ ಅಷ್ಟೇ, ಸ್ವಲ್ಪ ದೂರ ಪ್ರಯಾಣವನ್ನು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಎಚ್ಚರಿಕೆಯಿಂದ ಇಲ್ಲ ಅಂದರೆ ಸಾಕಷ್ಟು ರೀತಿಯಾದಂತಹ ಕಷ್ಟಗಳು ಎದುರಿಸುವಂತಹ ಸಾಧ್ಯತೆ ಇದೆ. ಆದಷ್ಟು ಕೌಟುಂಬಿಕ ವಿಚಾರದಲ್ಲಿ ಸ್ವಲ್ಪ ಕಲಹಗಳು ಉಂಟಾಗುವಂಥ ಸಾಧ್ಯತೆ ಇದೆ. ನೀವೆಷ್ಟು ಈ ತಿಂಗಳು ಶಾಂತಚಿತ್ತ ಇಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು, ಅಷ್ಟು ಮನೆಯ ವಾತಾವರಣ ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸ್ವಲ್ಪ ಪ್ರೇಮ ಜೀವನ, ಪ್ರೇಮ ಅಂದರೆ ನೀವು ಇಷ್ಟಪಟ್ಟವರಿಗೆ ಸ್ವಲ್ಪ ಜಗಳ ಆಡ್ತೀರಾ, ತಿರ್ಗಾ ಒಂದಾಗ್ತೀರಾ, ತಿರ್ಗಾ ಜಗಳ ಆಡ್ತೀರಾ, ತಿರ್ಗಾ ಒಂದಾಗ್ತೀರಾ, ಆ ರೀತಿಯಾದಂತಹ ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಈ ಒಂದು ತಿಂಗಳಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ನೀವು ಜಾಗ್ರತೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ಭಾಳಷ್ಟು ರೀತಿಯಾದಂಥ ಏರಿಳಿತಗಳಾಗುವಂಥ ಸಾಧ್ಯತೆಯು ಕೂಡ, ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಪ್ರೇಮ ಜೀವನದಲ್ಲಿ ವಿಶೇಷವಾಗಿ ಮತ್ತು ವಿಶೇಷ ಅಂದರೆ ಅದು ಸ್ವಲ್ಪ ಏಳನೇ ಮನೆಯ ಗ್ರಹದಿಂದ ಸ್ವಲ್ಪ ಏರಿಳಿತಗಳಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಈ ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಆರ್ಥಿಕ ಸ್ಥಿತಿಯು ಕೂಡ ಭಾಳಷ್ಟು ಫೈನಾನ್ಷಿಯಲ್ ಸ್ಟೇ ಸ್ಟೇಟಸ್ಗಳನ್ನು ನೋಡಿದಾಗ, ನಿಮ್ಮ ಬ್ಯಾಲೆನ್ಸ್ ಶೀಟನ್ನು ನೋಡಿದಾಗ ಒಂದು ಒಳ್ಳೆಯ ರೀತಿಯಲ್ಲಿ ಸ್ಟ್ರಾಂಗ್ ಅನ್ನೋದು ಇರುತ್ತೆ. ಬಟ್ ಫೈನಾನ್ಷಿಯಲಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ. ಬಟ್ ಏನಂದರೆ ನೀವು ಭಾಳಷ್ಟು ಸ್ಟ್ರಗಲನ್ನು ಮಾಡಬೇಕು. ನೀವು ಸ್ಟ್ರಗಲ್ ಮಾಡಲಿಲ್ಲ ಅಂದರೆ ನಿಮಗೆ ಫಲ ಸಿಗಲ್ಲ. ಹಾಗಾಗಿ ಕಷ್ಟಪಟ್ಟರೆ ಮಾತ್ರ ಉತ್ತಮ ಅವಕಾಶ, ಓಕೆನಾ?
ಮತ್ತು ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ಆರೋಗ್ಯದ ಮೇಲೆ ಹೆಚ್ಚು ಜಾಗರೂಕತೆಯಿಂದ ಇರಬೇಕಾಗತ್ತೆ. ಹೆಚ್ಚು ಆರೋಗ್ಯದ ಮೇಲೆ ನೀವು ಜಾಗರೂಕತೆಯಿಂದ ಇರಲ್ಲ ಅಂದರೆ ನೀವು ನಾನಾ ರೀತಿಯಾದಂಥ ಕಷ್ಟಗಳನ್ನು ಎದುರಿಸ್ತೀರಾ. ಹಾಗಾಗಿ ಸ್ವಲ್ಪ ಮದ್ಯ ವ್ಯಸನಗಳನ್ನು ಮಾಡುವಂಥ ವ್ಯಕ್ತಿಗಳು ಸ್ವಲ್ಪ ಆದಷ್ಟು ಅದರಿಂದ ದೂರ ಇರೋದಕ್ಕೆ ಪ್ರಯತ್ನವನ್ನು ಮಾಡಿ. ಯಾಕೆಂದರೆ ಅದರಿಂದ ನಿಮಗೆ ಕಂಟಕ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಮದ್ಯ ವ್ಯಸನಗಳಿಂದ ನಿಮ್ಮ ಆರೋಗ್ಯ ಕೆಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂಥ ವ್ಯಾಧಿ ಆಗಿರ್ಬೋದು ಅಥವಾ ಈ ಕಾಲಿನ ಪಾದದ ಸ್ಥಳ ಆಗಿರ್ಬೋದು. ಅಂತಹ ಒಂದು ಜಾಗದಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂಥ ಕಷ್ಟಗಳನ್ನು ಎದುರಿಸುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ನೀವು ಹಣಕಾಸಿನ ವಿಚಾರದಲ್ಲಿ ನೀವು ಆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅಥವಾ ವ್ಯಾಪಾರ ವಹಿವಾಟುಗಳಲ್ಲಿ ನೀವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ನೋಡಿ, ಈ ಒಂದು ತಿಂಗಳಿನಲ್ಲಿ ನೋಡೋದಾದರೆ ಗಣೇಶನನ್ನು ಆರಾಧನೆ ಮಾಡಬೇಕು. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಗಣೇಶನ ಫೋಟೋ ನೋಡಿಕೊಂಡು ನೀವು ಕೆಲಸ ಮಾಡಿ ನೋಡಿ, ಆಗ ಆ ರೀತಿಯಲ್ಲಿ ನಿಮಗೆ ಅಭಿವೃದ್ಧಿಯನ್ನು ಅಭಿವೃದ್ಧಿಯ ಕಡೆಗೆ ನಿಮ್ಮ ಜ್ಞಾನ ಅನ್ನೋದು ಇರುತ್ತೆ. ಮತ್ತು ಭಾಳಷ್ಟು ರೀತಿಯಾದಂಥ ಅಧ್ಯಯನಶೀಲರು ಕೂಡ ನೀವು ಆಗಿರ್ತೀರ. ಮತ್ತು ಈ ಒಂದು ಗಣೇಶನನ್ನು ಆರಾಧನೆ ಮಾಡಿದ್ರೆ ನಿಮಗೆ ಲಾಭ ಇದೆ. ಮತ್ತು ವ್ಯಾಪಾರ ಕ್ಷ ಸಂಬಂಧಪಟ್ಟಂಥ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದೃಷ್ಟ ಫಲ ಇದೆ. ನಾನು ಆವಾಗಲೇ ಹೇಳ್ದಂಗೆ total of the moral of the story ಏನಪ್ಪ ಅಂತ ಹೇಳಿದ್ರೆ, ಈ ತಿಂಗಳಿನಲ್ಲಿ ಉತ್ತಮ ಅವಕಾಶ ಇದೆ, ಆದರೆ ಕಷ್ಟಪಡಬೇಕು. ಕಷ್ಟಪಟ್ಟಿಲ್ಲ ಅಂದರೆ ಫಲ ಸಿಗೋದಿಲ್ಲ. ಇಷ್ಟು ಈ ಒಂದು ವೃಷಭ ರಾಶಿಯ ಸೆಪ್ಟೆಂಬರ್ ತಿಂಗಳ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.